ಮಾತಾಡೋದು ಇದು ನಾನು ಇಷ್ಟೇ ಹೇಳ್ತೀನಿ ಸಿದ್ದರಾಮಯ್ಯನವ್ರಿಗೆ, ನೀವೆಲ್ಲ ಎಷ್ಟು ಅವರಿಗೆ ಸೌಲಭ್ಯ ಕೊಡ್ತಾಯಿದ್ದೀರಿ, ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಅಂತೀರಿ. ಅವರೇ ನಮ್ಮ ಮೊದಲ ಪಾಲುದಾರರು, ಭಾರತದ ಎಲ್ಲ ಇದರಲ್ಲಿಯೂ ಅವ್ರದ್ದೇ ಪಾಲು ಅಂತ ಹೇಳಿ ನೀವು ಹೇಳ್ತೀರಿ. ಆದರೆ ನೀವು ಮುಖ್ಯಮಂತ್ರಿ ಇದ್ದಾಗನೇ ಇಂಥ ಘಟನೆಗಳನ್ನು ಮಾಡ್ತಾರಂದ್ರೆ ನಿಮ್ಮದಾದ್ರೆ ಏನು ಮರ್ಯಾದೆ ಉಳಿತದೆ? ಇವತ್ತು ರಾಷ್ಟ್ರದ ಜನರ ಮುಂದೆ ಇವತ್ತು ನೀವು ಮುಖಭಂಗ ಆದ್ರಿ, ಒಬ್ಬ ಮುಖ್ಯಮಂತ್ರಿಗಳಿಗೆ ಅಪಮಾನ ಮಾಡಿದ್ರು ಅವರು. ಅಂದರೆ ಅವರು ತಮ್ಮ ಧರ್ಮ ಬಿಟ್ಟರೆ ಅವ್ರಿಗೆ ದೇಶ ಬೇಕಾಗಿಲ್ಲ, ಶಾಂತಿಯಿಂದ ಇರಬೇಕಾಗ್ತಾನೋ ಭಾವನೆ ಇಲ್ಲ. ನೋಡ್ರಿ, ಅದು ಘಟನೆ ಆದಮ್ಯಾಗ ಒಬ್ಬರೇ ಮುಸ್ಲಿಂ ಲೀಡ್ರು ಅದನ್ನು ಖಂಡಿಸದ, ಜಮೀರ್ ಅಹ್ಮದ್ ಖಾನ್ ಖಂಡಿಸದ, ಸಿ ಎಮ್ ಇಬ್ರಾಹಿಂ ಖಂಡಿಸದ. ಯಾವ ಮುಸ್ಲಿಂ ಮೂಲ ಏನು ಮುಲ್ಲಾಗಳಿದ್ರು ಅವ್ರೇನಾದರೂ ಇದು ಸರಿಯಲ್ಲ, ನಾವು ಈ ದೇಶದಲ್ಲಿ ಇರ್ತೀವಿ, ಇದು ದೇಶದ ಅನ್ನ ತಿಂತೀವಿ, ನೀರು ಕುಡಿತೀವಿ, ಗಾಳಿಗೆ ಸೇರ್ತೀವಿ, ನಮ್ಮ ಮನೆಯಲ್ಲಿ ನಾವು ಪಾಕಿಸ್ತಾನ ಅವಾಗೇ ಗಾಂಧಿ ಒಡೆದಂಥ ಉದ್ದೇಶನೇ ಧರ್ಮಾಧಾರಿತ. ಯಾರೇ ಮುಸ್ಲಿಮರು ಏನು ಹೇಳಿದರು, ನಾವು ಭಾರತದಲ್ಲಿ ಗೋ ಮಾ ಗೋ ರಕ್ಷಕರ ಜೊತೆಗೆ ನಾವು ಇರುವುದಿಲ್ಲ, ಹಿಂದೂಗಳ ಜೊತೆಗೆ ನಮ್ಮ ಜೀವನ ಮಾಡಲಿಕ್ಕೆ ಆಗುವುದಿಲ್ಲ ತಂದವರು ಇಲ್ಲಿ ಉಳಿದ್ರಿ. ಉಳಿದ್ರೆ ಈ ದೇಶದ ಕಾನೂನು ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಅವರು ಏನು ನಾ ಹೇಳಿದೆ ಮೊನ್ನೆ ವಿಧಾನಸಭೆಯಲ್ಲಿ ಸಹಿತ, ಎಂದೂ ಅವರು ತಮ್ಮ ಧರ್ಮ ಬಿಟ್ಟು ದೇಶ ಪ್ರೀತಿಸುವುದಿಲ್ಲ, ಮತ್ತೊಂದು ಧರ್ಮದವ್ರನ್ನ ಸಹೋದರತ್ವ ನೋಡೋದಿಲ್ಲ ಅಂತ ಏನು ಹೇಳ್ತೀವಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅವತ್ತು ಅವ್ರು ಹೇಳಿದ್ದು ನಲವತ್ತಾರರಲ್ಲಿ, ಹತ್ತೊಂಬತ್ತು ನೂರ ನಲವತ್ತಾರಲ್ಲಿ ಹೇಳಿದ್ದು ಇವತ್ತು ಸತ್ಯ ಆಗ್ತಾಯಿದೆ. ಇನ್ನು ಮೇಲಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹುಚ್ಚು ಅಭಿಮಾನ ಅವ್ರ ಮೇಲೆ ಇದ್ದಂಥದ್ದು ಬಿಟ್ಟು ನಿಜವಾಗಿ ಜಾತ್ಯತೀತರಿದ್ದರೆ, ಹಿಂದುಳಿದ ಸಮಾಜದಲ್ಲಿಯೂ ಸಾಕಷ್ಟು ಬಡವರು ಇದ್ದಾರೆ, ಅವ್ರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಂದ್ರೆ ನಮ್ದೇನು ತಕರಾರಿಲ್ಲ. ಯಾರಿಗೆ ಬ್ರಾಹ್ಮಣರು ಹಿಡಿದು ಎಲ್ಲ ಸಮುದಾಯದಾಗೂ ಬಡವರು ಅದಾರೆ. ಬಡವರು ಬಡವರೇ ಅವ್ರು, ಆ ಬ್ರಾಹ್ಮಣರಾಗ ಹುಟ್ಟಿದ್ರು ಬಡವರೇ, ಹಿಂದುಳಿದಾಗ ಹುಟ್ಟಿದ್ರು ಬಡವರೇ, ದಲಿತರು ಎಲ್ಲರಿಗೂ ನ್ಯಾಯ ಕೊಡ್ತೀನಿ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ಅನ್ನೋಂಥದ್ದು ಹೇಳಿ ಹೇಳ್ರಿ ಅಂದ್ರೆ ನೀವು ಜಾತ್ಯತೀತರು. ನೀವು ಇಲ್ಕಂದ್ರೆ ಜಾತ್ಯತೀತ ಅಂತ ಹೇಳ್ತೀರಿ, ಬರೀ ನಾವು ಮುಸ್ಲಿಮ್ರಿಗೆ ಹತ್ತು ಸಾವಿರ ಕೊಟ್ಟು ಕೊಡ್ತೀನಿ, ಮುಸ್ಲಿಮ್ರಿಗೆ ದೇಶ ಏನು ಪ ಹಕ್ಕು ಐತೆ ಅವ್ರದ್ದು? ಪಾಕಿಸ್ತಾನ ಯಾಕೆ ಕೊಡೋದು ಕೊಟ್ಟರೆ ಹಂಗಾದ್ರೆ ನಿಮ್ಮ ಹಕ್ಕು? ಮನಮೋಹನ್ ಸಿಂಗ್ ಮ ಪ್ರಧಾನಮಂತ್ರಿ ಇದ್ದಾಗ ಹೇಳ್ತಾರೆ ಒಬ್ಬರು ಪ್ರಧಾನಮಂತ್ರಿ ಅಂದ್ರೆ ಏನು ಹಕ್ಕು ಅಂದ್ರೆ ಏನು ಅಂದ್ರೆ ಹಿಂದೂಗಳೇನು ಎರಡನೇ ದರ್ಜೆ ನಾಗರಿಕ ಈ ದೇಶನಾಗ. ಈ ರೀತಿ ಎಫ್ ಎಸ್ ಎಲ್ಲು ಬಂದ ಮೇಲೂ ಸಹ ಇವತ್ತು ಈ ಸರ್ಕಾರ ಏನೋ ಏನು ಕ್ರಮ ತಗೋತಾ ಇದೆ, ಇನ್ನೂ ಅರೆಸ್ಟ್ ಮಾಡಿಲ್ಲ, ಇನ್ನೂ ನೀವು ಏನೂ ಕ್ರಮ ತೊಗೊಂಡಿಲ್ಲ, ಇನ್ನೂ ನೀವು ಅಪೀಸ್ಮೆಂಟ್ ಇನ್ನೂ ಅವ್ರನ್ನ ತುಷ್ಟೀಕರಣ ಮಾಡೋದನ್ನು ಬಿಡಿ. ರಾಜ್ಯದ ಹಿತ ನಿಮಗೆಲ್ಲ ಸಮುದಾಯ ಓಟ್ ಹಾಕ್ಯಾವ, ಕೇವಲ ಮುಸ್ಲಿಮರ ಮ್ಯಾಗ ನೀವು ಕರ್ನಾಟಕ ಮುಖ್ಯಮಂತ್ರಿ ಆಗಿಲ್ಲ, ಎಲ್ಲ ಇಡೀ ಸಮಸ್ತ ಹಿಂದೂ ಸಮಾಜ ಹಾಕಿದೆ, ಎಲ್ಲ ಸಮುದಾಯದವ್ರು ಓಟ್ ಹಾಕಿದಲ್ಲಿ ಒಂದು ಸರ್ಕಾರ ಬರ್ತದೆ.
ಅಂದ್ರೆ ಮುಸ್ಲಿಂ
ಇದು ಅತಿ ಅತಿಯಾದ ಓಲೈಕೆ ಮತ್ತು ಅವರಿಗೆ ಬೆನ್ನಲ್ಲಿ ಚುರು ಚೂರಿ ಹಾಕೋದು ಸಿದ್ದರಾಮಯ್ಯನವ್ರಿಗೆ. ಅವರು ಕನಿಷ್ಠ ಸಿದ್ದರಾಮಯ್ಯನವರು ಅವ್ರ ಸಮುದಾಯದ ಬಗ್ಗೆ ಇಟ್ಟು ಪ್ರೀತಿ ತೋರಿಸೋ ಮ್ಯಾಗೂ ಸಹಿತ ಅವರು ಅದಕ್ಕೆ ಋಣ ಇಟ್ಟುಕೊಂಡು ಇಂಥ ಹೇಯ ಕೃತ್ಯ, ದೇಶ ವಿರೋಧಿ ಕೃತ್ಯ ಮಾಡಬಾರ್ದಾಗಿತ್ತು. ದಲ್ಲಿ ಆದಂಥ ಘಟನೆ ಇರ್ಬೋದು, ಪಾಕಿಸ್ತಾನದ ಪರವಾಗಿ ವಿಧಾನಸೌಧದಲ್ಲಿ ಒದರಿದಿರುವ ಏನು ಘೋಷಣೆ ಕೊಟ್ಟರಲ್ಲ, ಅವಾಗೇ ನಾವು ಸರ್ಕಾರಕ್ಕೆ ಹೇಳಿದ್ವಿ ವಿಧಾನಸಭೆಯಲ್ಲಿ, ನೀವು ಅವ್ರನ್ನ ತಕ್ಷಣ ಬಂಧಿಸ್ಬೇಕಾಗಿತ್ತು. ಈ ಸುಮ್ಮ ಸುಮ್ಮನೆ ಯಾವುದೋ ಒಬ್ಬ ಪೊಲೀಸ್ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರೆ ಒಂದು ಎರಡು ಪೊಲೀಸರ ಪಿ ಸಿಗಳನ್ನ ಸಸ್ಪೆಂಡ್ ಮಾಡಿ ಆಗೋದಿಲ್ಲ ಅದು. ಪಾಪ ಅವ್ರದ್ದು ತಪ್ಪಿಲ್ಲ ಪೊಲೀಸರದ್ದು. ಯಾಕೆ ತಪ್ಪಿಲ್ಲ ಅಂತ ನಾ ಹೇಳ್ತೀನಿ ಅಂದರೆ, ಪಾಸ್ ಕೊಡೋದು ನೀವು ಒತ್ತಾಯ ಮಾಡಿದವ್ರು ಯಾರು? ಮುಖ್ಯಮಂತ್ರಿ ಕಚೇರಿಯಿಂದ, ಗೃಹ ಕಚೇರಿಯಿಂದ ಏ ಅವ್ರು ಕೊಡೆಪ್ಪ ಒಂದು ಎರಡುನೂರ ಐವ ಮುನ್ನೂರು ಜನರನ್ನ ನೀವು ಒಳಗೆ ಬಿಡ್ತೀರಿ ವಿಧಾನಸೌಧ ಒಳಗೆ. ಇನ್ನು ಉಳಿದ ಮೂರು ರಾಜ್ಯಸಭಾ ಸದನ ಏನು ಅಭ್ಯರ್ಥಿ ಇದ್ರೆ ಅವರು ಜನನೇ ಇಲ್ಲ ಅಲ್ಲಿ. ಇದೇ ಒಂದು ಗುಂಪು ಬಂದು ನೇರವಾಗಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರಂದರೆ ಇಂಥವ್ರಿಗೆ ಕಠಿಣ ಶಿಕ್ಷೆ ಆಗುತ್ತೆ. ಆಗದೇ ಇದ್ದರೆ ಸಿದ್ದರಾಮಯ್ಯನವ್ರ ಮೇಲೆ ಇಡೀ ರಾಜ್ಯದ ಜನರ ಭದ್ರತೆ ಕೊಡಲಿಕ್ಕೆ ಆಗೋದಿಲ್ಲ ಅಂದ್ರೆ ನೈತಿಕ ಹೊಣೆ ಮಾತ್ರ.
ಸರ್, ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಅದನ್ನ.
ಟ್ವಿಸ್ಟ್ ಮಾಡಿದ್ರಿ ಕಾಂಗ್ರೆಸ್ಸಿಗರು, ಟ್ವಿಸ್ಟ್ ಮಾಡಿದ್ರನ್ನ ನಾಸೀರ್ ಜಿಂದಾಬಾದ ನೂರು ಸಲ ಅಲ್ಲಿ ಅದು ಯಾರ್ದೂ ತಕರಾರಿಲ್ಲ. ನೀವು ನೇರವಾಗಿ ಪಾಕಿಸ್ತಾನಕ್ಕೇ ಪರವಾಗಿ ಘೋಷಣೆ ಕೊಟ್ಟಿದ್ದು ಮಾಧ್ಯಮಗಳು ಹೇಳಿದ್ದು, ಅದು ಎಲ್ಲ ಮಾಧ್ಯಮಗಳು ಏನೋ ಒಬ್ಬ.